ಚೆಟ್ಟಳ್ಳಿಯ ಪುತ್ತರಿರ ಕುಟುಂಬದ ನಾಗರ ನೆಲೆಯಲ್ಲಿ ನಾಗರ ಪಂಚಮಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಪುರಾತನ ಕಾಲದ ನಾಗರ ನೆಲೆಯಲ್ಲಿ ಪೂಜಾ ಕಾರ್ಯಗಳು ನಡೆದಿದ್ದು, ಅರ್ಚಕರು ನಾಗರ ಕಲ್ಲಿಗೆ ಕ್ಷೀರಾಭಿಷೇಕ ನೆರವೇರಿಸಿದರು. ಬಳಿಕ ಮಹಾಪೂಜೆ ಜರುಗಿತು. ಪ್ರತಿ ವರ್ಷದಂತೆ ಈ ಬಾರಿಯೂ ಷಷ್ಠಿ ಆಚರಣೆಗೆ ಮುಂಚಿತವಾಗಿ ನಾಗರ ಪಂಚಮಿ ಆಚರಿಸುತ್ತಿದ್ದು, ಎಲ್ಲರಿಗೂ ಒಳಿತಾಗಲೆಂದು ಕುಟುಂಬದ ಹಿರಿಯರಾದ ಗಣೇಶ್ ಭೀಮಯ್ಯ ಪ್ರಾರ್ಥಿಸಿದರು. ಬಳಿಕ ಪ್ರಸಾದ ವಿತರಿಸಲಾಯಿತು.
ಇಲ್ಲಿ ಮಾಂಡ ಪೂಜೆರು ಉಂಡು. ಅಡು ಎಂತೆವರು ತಪ್ಪುಂಡೆ ನಾನು ಒಪ್ಪು ಮಾಡಿತ್ತು. ಎಂತೆಗೆ ಇಲ್ಲಿ ಅಂಗಡ ಒಕ್ಕಡ ಕುಂಜಕ್ಕೆ ದಾಕ್ಪೋರು ನಾಗದೋಷ ಎಂತ ಸರ್ಪದೋಷ ಎನ್ನ ತೊಂಡೆಂಗು ಅದಕ್ಕೆ ರಕ್ಷಣೆ ತಂದಿತ್ತು. ನಂಗಕ್ಕೆ <clears throat> ಇಲ್ಲಿ ಪಾಂಬುರದಾಡ ಅದ್ರ ಏದು ರೀತಿಲೂ ತೊಂದರೆ ಬರುತ್ತೆ, ಎಲ್ಲ ರೀತಿ ರಕ್ಷಣೆ ತಂದಿತ್ತು. ಕಾಪಾಡುವ ನೀಡು ನಂಗೆ ಇಲ್ಲಿ ಕೂಡ ನಾವು ನಂಗಡ ಒಕ್ಕಡ ಗುರುಗಾರನ, ನಂಗಡ ಶ್ರೀನಾಥನ, ಊರ ಭಗವತಿನ, ಇಂಕುತಪ್ಪ ಕಾವೇರಣ್ಣನ, ಮಹಾಗಣಪತಿನ, ದೇವನ ದೇವತೆ ಪ್ರಾರ್ಥನೆ ಮಾಡಿ ಮಾಣ್ಣ ಪೂಜೆಯಲ್ಲಿ ಓರು ತಟ್ಟು ತಡೆಯಲತ್ತೆ ನಡೆದಾನ ಉಂಟು. ಎಲ್ಲ ರೀತಿ ನಲ್ಲದು ಮೌಂಟು ನಂಗೆ ಇಲ್ಲಿ ಕೂಡ ನಾವು ಒಕ್ಕಕರ ಅಡ್ಡ ಬಿಟ್ಟು.